ದಾವಣಗೆರೆಯ ಮಟ್ಟಿಕಲ್ನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಫ್ಲೆಕ್ಸ್ ಅನ್ನ ಹಾಕಲಾಗಿತ್ತು. ಆ ಫ್ಲೆಕ್ಸ್ ತೆರವು ಮಾಡಲು ಬಂದಂತ ಖಾಕಿ ಜೊತೆ ನೂರಾರು ಜನರ ಗುಂಪೊಂದು ಕಿರಿಕ್ ಶುರು ಮಾಡಿತ್ತು. ಅಷ್ಟಕ್ಕೂ ಆ ಫ್ಲೆಕ್ಸ್ ಹಾಕಿದ್ದಾದ್ರೂ ಯಾರು, ಅದರಲ್ಲಿ ಏನಿತ್ತು, ಗಲಾಟೆ ಆಗಿದ್ದಾದ್ರೂ ಯಾಕೆ ಅಂತೀರಾ? ತೋರಿಸ್ತೀನಿ ನೋಡಿ.
ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನನ್ನು ವಧೆ ಮಾಡಿದಂಥ ಒಂದು ದೃಶ್ಯದ ಬಗ್ಗೆ ಈಗ ವಿವಾದ ಹುಟ್ಟಿರ್ತಕ್ಕಂಥದ್ದು.
ನೂರಾರು ಜನ ಸ್ಥಳದಲ್ಲಿ ಜಮಾಯಿಸಿದ್ದಾರೆ. ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಜೈ ಭವಾನಿ, ಜೈ ಶಿವಾಜಿ ಅನ್ನೋ ಘೋಷಣೆ ಮೊಳಗ್ತಿದೆ. ಇದೆಲ್ಲ ದಾವಣಗೆರೆ ನಗರದ ಮೆಟ್ಟಿಕಲ್ ಅನ್ನೋ ಪ್ರದೇಶದಲ್ಲಿ ಕಂಡುಬಂದ ದೃಶ್ಯಗಳು. ಛತ್ರಪತಿ ಶಿವಾಜಿ ಅಫ್ಜಲ್ ಖಾನ್ ಕೊಲ್ಲುವ ಬ್ಯಾನರ್ ಹೊತ್ತಿಸಿದ ಕಿಡಿ. ಅಂದಹಾಗೆ ಈ ಗೊಂದಲ, ಜಟಾಪಟಿ, ಕೋಲಾಹಲಕ್ಕೆ ಕಾರಣ ಈ ಒಂದು ಪೋಸ್ಟರ್. ಗಣೇಶನ ಹಬ್ಬದ ಪ್ರಯುಕ್ತ ದಾವಣಗೆರೆ ಸಿಟಿಯ ಮೆಟ್ಟಿಕಲ್ ಎಂಬಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನನ್ನ ವ್ಯಾಘ್ರನಖದಿಂದ ಇರಿದು ಕೊಲ್ಲುವ ಭಾವಚಿತ್ರ ಅಳವಡಿಸಿದ್ರು. ಇದೇ ಬ್ಯಾನರ್ ವಿವಾದಕ್ಕೆ ಕಾರಣವಾಗಿತ್ತು. ಸ್ಥಳೀಯ ಕೆಲ ಮುಸ್ಲಿಮರು ಈ ಬ್ಯಾನರ್ ತೆರವುಗೊಳಿಸಲು ಪೊಲೀಸರಿಗೆ ಮನವಿ ಸಲ್ಲಿಸಿದ್ರು. ಶಿವಾಜಿ ಬ್ಯಾನರ್ ತೆರವು ಮಾಡಲು ಮುಂದಾಗಿದ್ದಕ್ಕೆ ಗಲಾಟೆ. ಮೊದಲು ಟಿಪ್ಪು ಬ್ಯಾನರ್ ತೆರವು ಮಾಡಿ ಅಂತ ಪಟ್ಟು. ಪೊಲೀಸರು ವಿವಾದಿತ ಬ್ಯಾನರ್ ತೆರವುಗೊಳಿಸಲು ನಿನ್ನೆ ರಾತ್ರಿ ಮುಂದಾಗಿದ್ರು. ಆದರೆ ಇದಕ್ಕೆ ಹಿಂದೂ ಸಂಘಟನೆಯವರು ಅವಕಾಶ ನೀಡಲಿಲ್ಲ. ನೂರಾರು ಕಾರ್ಯಕರ್ತರು ಸ್ಥಳದಲ್ಲಿ ಜಮಾಯಿಸಿದ್ರು. ಹಿಂದೂ ಜಾಗರಣ ವೇದಿಕೆ ಮುಖಂಡ ಸತೀಶ್ ಪೂಜಾರ್, ಮಾಜಿ ಮೇಯರ್ ST Veeresh ಸೇರಿ ಹಲವರು ಸಾಥ್ ಕೊಟ್ಟಿದ್ರು. ಮೊದಲು ದಾವಣಗೆರೆಯ ಬೇರೆ ಬೇರೆ ಕಡೆ ಹಾಕಿರೋ ಟಿಪ್ಪು ಬ್ಯಾನರ್ ತೆರವು ಮಾಡಿ, ನಮಗೊಂದು ಕಾನೂನು ಬೇರೆಯವ್ರಿಗೊಂದು ಕಾನೂನು ಯಾಕೆ ಅಂತ ಆಕ್ಷೇಪಿಸಿದ್ರು. ಇದರಿಂದ ಸ್ಥಳದಲ್ಲಿ ಹಿಂದೂ ಸಂಘಟನೆಯವರು ಮತ್ತು ಪೊಲೀಸರ ನಡುವೆ ತಳ್ಳಾಟ ನೂಕಾಟವೇ ನಡೆಯಿತು. ಕೊನೆಗೆ ಪ್ರತಿಭಟನೆಗೆ ಮಣಿದ ಪೊಲೀಸರು ಬ್ಯಾನರ್ ತೆರವಿಗೆ ಬೆಳಗ್ಗೆವರೆಗೂ ಕಾಲಾವಕಾಶ ನೀಡಿದ್ದಾರೆ.
ಕಾರಣ ಅಂದರೆ ಇದೇ ಫ್ಲೆಕ್ಸು. ಈ ಫ್ಲೆಕ್ಸ್ನಲ್ಲಿ ಒಂದು ರೀತಿಯಾದಂಥ ಏನಂದರೆ ಆ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನನ್ನು ವಧೆ ಮಾಡಿದಂಥ ಒಂದು ದೃಶ್ಯದ ಬಗ್ಗೆ ಈಗ ವಿವಾದ ಹುಟ್ಟಿರ್ತಕ್ಕಂಥದ್ದು. ಈಗಾಗಲೇ ಎರಡು ಕಡೆ ಇಂಥ ಒಂದು ಅವರು ಫ್ಲೆಕ್ಸನ್ನು ಈ ಮಟ್ಟಿಕಲ್ ಗಣೇಶ ಉತ್ಸವದಲ್ಲಿ ಹಾಕಿದ್ದಾರೆ. ಒಂದು ಕಡೆ ವೀರ ಸಾವರ್ಕರ್ ಹಾಕಿದರೆ, ಇನ್ನೊಂದು ಕಡೆ ಛತ್ರಪತಿ ಶಿವಾಜಿ ಮಹಾರಾಜರಂತೆ ರಾಷ್ಟ್ರ ರಕ್ಷಣೆಗೆ ಸಿದ್ಧರಾಗಿ ಎಂಬತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಒಂದು ಅಫ್ಜಲ್ ಖಾನನ ವಧೆ ಮಾಡಿರ್ತಕ್ಕಂಥ ಒಂದು ದೃಶ್ಯವನ್ನು ಪ್ರಮುಖ ದ್ವಾರಕ್ಕೆ ಹಾಕಿರ್ತಕ್ಕಂಥದ್ದು.
ಇನ್ನು ಹಿಂದೂ ಸಂಘಟನೆ ಮುಖಂಡರು ಮಾತ್ರ ಟಿಪ್ಪು ಬ್ಯಾನರ್ ತೆರವುಗೊಳಿಸಲಿ, ನಂತರ ಸಭೆ ನಡೆಸಿ ನಾವು ನಿರ್ಧಾರ ಪ್ರಕಟಿಸ್ತೀವಿ ಅಂದಿದ್ದಾರೆ.
ಶಿವಾಜಿ ಅಫ್ಜಲ್ ಖಾನನ ವಧೆ ಮಾಡಿರ್ತಕ್ಕಂಥದ್ದು ಹುಲಿಯ ಉಗುರಿನಿಂದ ಅಂತೇಳಿ ನಾವೇನು ಕರಿತೀವಿ. ಈ ದೇಶದ ನೈಜ ಸ್ವಾತಂತ್ರ್ಯ ಹೋರಾಟವನ್ನ ಮತ್ತೆ ಈ ದೇಶದ ಆಚಾರ ವಿಚಾರವನ್ನ ಉಳಿಸಿಕೊಟ್ಟಿರುವ ಕೀರ್ತಿಯ ಯಶೋಗಾಥೆಯನ್ನ ಇವತ್ತಿನ ಯುವ ಪೀಳಿಗೆಗೆ ತಿಳಿಸಬೇಕು ಅಂತೇಳಿ.
ಸಾವರ್ಕರ್ದ ಹಾಕಿರ್ತೀವಿ, ಶಿವಾಜಿ ಮಹಾರಾಜರು ಹಾಕಿರ್ತೀವಿ, ತಿಲಕರದ ಹಾಕಿರ್ತೀವಿ. ಆ ಎಲ್ಲ ಮಹಾತ್ಮರ ಇತಿಹಾಸವನ್ನು ತಿಳಿಸಲಿಕ್ಕೋಸ್ಕರ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ. ಆದ್ರೆ ಜಿಲ್ಲಾಡಳಿತ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತೇಳಿ ಮಾಡ್ತಾ ಇದೆ.
ರಾಜ್ಯದಲ್ಲಿ ಗಣೇಶೋತ್ಸವ ಸಂಭ್ರಮದಿಂದ ಜರುಗ್ತಾ ಇದೆ. ಆದರೆ ಇದರ ನಡುವೆ ಕೆಲ ಅಹಿತಕರ ಘಟನೆಗಳು ನಡೀತಾ ಇವೆ. ಪೊಲೀಸರು ಕೋಮು ಸೂಕ್ಷ್ಮತೆ ಅರಿತು ಕ್ರಮ ಕೈಗೊಳ್ಳಬೇಕಿದೆ. ಬಸವರಾಜ್, TV9, Davanagere.